ಅಣ್ಣಾಗ ನೀ ಫೋನ್ ಹಚ್ಚು. ಏ ಗುಂಡು, ಅದೇ ಕೇಳ್ತೀನಿ, ಫೋಟೋ ಕಳ್ಸಿ ನೋಡೋಣ. ಶಿರಿ, ಯಾಕೆ ಇಲ್ಲೇ ಇವತ್ತು ಅಸ್ತಿ ಹೋಗ್ಬೇಕಂದೇನ?
ಇದು ಇದು ಮಗ Photo.
Photo. Vishal Mega Mart, my favourite shopping mall.
ಈ ಕಡೆ ಈ ಕಡೆ ನೋಡು ಬಜೆ.
ವಾ.
ಏನೋ ತಂದು ಏನೋ ತಂದು.
ಚಂದೈತಲ್ಲ? ಹಾಕಿ ನೋಡ್ತೀನಿ, ಹಾಕಿ ನೋಡು. ಏ, ಹಾಕೊಂಡ್ ತಡಿ, ನೋಡು ನೋಡ್ಕೊಂತ. ನೋಡಿ, ಬರೇ ನಾಲ್ಕು ನೂರು ರೂಪಾಯಿ. ಇಂಥ ಒಂದೊಂದು ತೊಗೊಂಡ್ಬಿಟ್ರೆ ಕೊಟ್ಟು.
Wow Shri, wow. Colour change ಆಗ್ತಾನ, ಹೊಲಸಾಗತ್ತಲ್ಲ.
ಹಾಯ್ ಫ್ರೆಂಡ್ಸ್, ಬರ್ರಿ ವಿಶಾಲ್ ಮೆಗಾ ಮಾರ್ಟ್ ಊರಿಗೆ ಹೋಗೋ ಶಾಪಿಂಗ್.
ಹ್ಞೂ. ಈ ಕಡೆ ಈ ಕಡೆ ನೋಡು ಬಜೆ. ವಾವ್, ಹಾಯ್ ಕರ್, ಹಾಯ್ ಮಾಡು, ಹಾಯ್ ಮಾಡು. ಈ ಗೊಂಬಿ.
ಎಲ್ಲಿ ತಗೊಂಡೋಗೋಣ?
ಇಲ್ಲೇ ಇಲ್ಲೇ ಇತ್ತು, ಇಲ್ಲೇ ಮ್ಯಾಗಿಟ್ಟದು.
Check. Home furnishing staff, check your WhatsApp group and provide the barcode.
ಹ್ಞೂ. ए ओम, हाय कर, टाटा कर, हाय। इधर इधर देख ओम, हाय कर, हाय कर। टाटा। श्री, ओए, क्या कर रहा है? ये इधर देख, हाय कर।
ಹಾಯ್ ಫ್ರೆಂಡ್ಸ್, ಬರ್ರಿ ನಮ್ಮ ಸಾಹಿತ್ಯಾಗ ಸಾಕ್ಸ್ ವಿತೌಟ್ ಬೂಟ್ ನೋಡಿ.
ಸಾಹಿತ್ಯ.
ಈಗ ಸಾಹಿತ್ಯ ಶ್ರೀನಿಧಿಗೆ ಸಿಗ್ಲಿಲ್ರಿ, ಸಿಗ್ಲಿಲ್ರಿ ಅವು. ಸಿಕ್ಕು ತಗೊಂಡಿನಿ. ಇದು ನೋಡಿ.
Sarita can report to C S D.
ಎದ್ದಿಂದ್ರಮ್ಮ?
ಬರ್ತಾ.
ಕಷ್ಟಪಟ್ಟಾಕಿನಿ.
ಬರ್ತಾ ಬರ ಹೌದು.
ಎದ್ದಿಂದ್ರಮ್ಮ?
ದೊಡ್ಡದಾಗಲ್ಲ, ಹೌದಲ್ಲ? ದೊಡ್ಡದಾಗಲ್ಲ.
ದೊಡ್ಡದಾಗಲ್ಲ ಸರಿ.
ಅದ ಫಿಫ್ಟಿ ಏಟ್ ಬರೋಬರ್ ಐತಿ. ಇದಾರ ಇದಾರ ಏಯ್ ಓಮ್ ಇದಾರ. ಅಲ್ಲಿ ಮ್ಯಾಗ ಕುರ್ಚಿ ಪರ್ಚಿ ಇದ್ರ ನೋಡಿ ನೋಡಿ ಸಣ್ಣ.
ನಮ್ಮ ಅವ್ವಕ್ಕೂ ಒಂದು ತಗೊಳ್ಳೋಣ ನೀನು ಸೀರೆ ನೀರಿಗೆ ಒಂದು ತಗೊಳ್ಳೋಣ.
ಹಾಂ ತೋ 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 ಹ್ಞೂ ತೊಗೊಂಬಿಡು.
ಹಾಂ
ಕಾಲಿಪಿಲ್ಲಿ ಏನಂತದ ಏನದ? ಏ ಓಮ मम्मी उधर, बेटा बच्चा लोग इधर। ए चलो चलो, ए श्री, ए श्री
ಅಣ್ಣಾಗ ನೀ ಫೋನ್ ಹಚ್ಚು. ಏ ಗುಂಡು, ಅದೇ ಕೇಳ್ತೀನಿ, ಫೋಟೋ ಕಳ್ಸಿ ನಾನು ನೋಡೋಣ. ಶಿರಿ ಯಾಕೆ ಇಲ್ಲೇ ಇವತ್ತು ಅಸ್ತಿ ಹೋಗ್ಬೇಕಂದೇನ?
ವಿಡಿಯೋ ವಿಡಿಯೋ ಮಾಡ್ಲೇನು ಫೋಟೋ ಕಳಿಸ್ಲಿ?
ಫೋಟೋ ಕಳ್ಸಿ ಇರ್ಲಿಕ್ಕೆ ವಿಡಿಯೋ ಕಾಲ್ ಮಾಡಿ ತಗೊಳ್ಳೋಣ. ಅಕ್ಕಿಗೊಂದು ತಂಡ ಐತಲ್ಲ. ಅಮ್ಮು ಶ್ ಅಪ್ಪಾಜಿ ಹಾಕೋ ಬ್ಯಾಗ್ ಹಾಕೋ, ಚಂದ ಅದಾವು. ಪ್ರೈಸ್ ನೋಡ್ರಿ, ಒಂದು ಬ್ಯಾಗ್ ಐತಿ ಇದು ಪೂರಾ ಬ್ಯಾಗ್ ಕಲೆಕ್ಷನ್ ಇಲ್ಲಿ ಇಲ್ಲಿರೋದು. ಒಂದು ಬ್ಯಾಗ್ ತೋರಿಸ್ತೀನಿ ನಿಮಗೆ, ಭಾಳ ಚಂದ ಅನಿಸ್ತಾವು. ಎರಡು ನೂರು ರೂಪಾಯಿ ರೀ, ಒಂದು ರೂಪಾಯಿ ಕಮ್ಮಿ. ಬೆಲೆ ಮಾತ್ರ ಭಾಳ ಮಸ್ತ್ ರೀ, ಒನ್ ನೈಂಟಿ ನೈನ್. ಭಾಳ ಸ್ಮೂತ್ ಐತ್ರಿ. <laughs> ಎಷ್ಟು ಸ್ಮೂತ್ ಅದ ನೋಡ್ರಿ. ಹ್ಞೂ ಬಾ ಅಪ್ಪಾಜಿ. Vishal Mega Mart my favourite shopping mall. Boom boom ಕಿ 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 ಅನ್ರಿ ಅನ್ರಿ. ಬಾಯ್ ಬಾಯ್. ಸಿರಿ ಹಾಯ್ ಮಾಡು. ಸಿರಿ ಹಾಯ್. ಎಲ್ಲಿದಾನಂತ ಅಣ್ಣ?
ಬಿಸಿ ಅದಾನಂತ, ಆಮೇಲೆ ಮಾಡು.
ಹಾಂ.
Bag bag
ಅವಾಗೂ ನೂರೈವತ್ತು, ಈಗ ನೂರೈವತ್ತು ನೋಡು.
ಏನು
ಎಷ್ಟು ಎಷ್ಟು ವರ್ಷ ತೊಗೊಂಡ ತೊಗೊಂಡು ತೊಗೊಂಡ ಮದುವೆಗಿಂತ ಮುಂಚೆ ತೊಗೊಂಡು.
ಹೌದಲ್ಲ? ಹ್ಞೂ
ಏಯ್ ನೋಡಿ
ಇಲ್ಲದವನು ಸಾಮಾನು.
कैसन बा?
ಹ್ಞೂ
क्या बा? आता बा।
ಯಾರಿಗೆ? ಒಮ್ಮಗ. ಹ್ಞೂ ಇದ್ರದ್ದು ರೇಟ್ ಎಷ್ಟಂದ್ರ ನೈಂಟಿ ನೈನ್ ರುಪೀಸ್ ನೋಡ್ರಿ. ಓ ಓ ಏಯ್ ಸುಮ್ಮ ತಗೊಳೋದಿಲ್ಲ ಬಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ. ನಿನಗೆ ತೋತಂದ್ರೆ ತಗೋ, ಓಂಕಾರಕ್ಕೆ ಬೇಡವು ಬಾ. ಇಲ್ಲಿ ಗಿಂಚಿ ನೋಡ್ ಬಾ ಇಲ್ಲಿ. ಏಟ್ ಇವಕ್ಕ? One ninety nine. ಹ್ಞೂ ಸರಿ ಇರ್ಲಿ ನೋಡು, ಹಿಂಗೆ ಹೆಂಗ ಮಾಡು. ಈಗ ಅಪ್ಪು ನಾವು ವಿಡ. ಹಾಯ್ ಫ್ರೆಂಡ್ಸ, ಬರ್ರಿ ಊಟ ಮಾಡತ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸತಿ. ಹೊಟ್ಟೆ ಹೆಂಗೆ ಹಸತ್ತಂದ್ರ ಮಧ್ಯಾಹ್ನ ಊಟ ಚಲೋ ಆಗಿಲ್ಲೋ, ಅಲ್ಲಿ ಹೋಗಿದ್ದು ಟಯರ್ಡ್ ಆಗಿನೋ, ಇವ್ರನ್ನ ಒದ್ರಾಡ್ ಚೀರಾಡಿ ಅಲ್ಲಿ ಶ್ರೀ ಸಂಬಂಧ ಹಂಗೆ ಸುಸ್ತಾಗೇನೋ ಗೊತ್ತಿಲ್ಲ, ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸ್ತಿತ್ತು. ಎಂಟೂವರೆಗೆ ಬರೋಣ ಬರೋಣ ಸೀದಾ ಅರ್ಬಿ ಚೇಂಜ್ ಮಾಡ್ಕಿಸಿ ರೊಟ್ಟಿ ಮಾಡಿದ್ದೆ ರೀ. ಆಮೇಲೆ ಓಂಕಾರ್ಗ ಶ್ರೀಗೆ ಇಬ್ರಿಗೆ ನಾವು ಊಟ ಮಾಡಿಸಿ ಕಡೆಕಾದ್ನಿ. ಈಗ ಪಲ್ಯ ಒಂದು ಮಾಡತ್ತಿದ್ದು ಮುಂಚೆ ಮುಂಚೆನೆ ಮಾಡ್ತಿದ್ವಿ. ನಮ್ಮ ಮನೆಯವ್ರು ಒಮ್ಮೆ ಸಡನ್ಲಿ ಬಂದ್ರಲ್ಲ, ಊಟಿನೂ ಇಲ್ಲ ಅವತ್ತ ಹೋಗುನ್ ಹೊರಗಡೆ ಅಂತೇಳಿ. ಆಯ್ತು ಸರ್ ಅನ್ಕೊಂಡು ರೆಡಿ ಅದೀವಿ, ಹೋಗಿ ಒಂಚೂರು ಶಾಪಿಂಗ್ ಮಾಡ್ಕೊಂಬಂದ್ವಿ. ಬೀನ್ಸ್ ಪಲ್ಯ ಮಾಡ್ಯಾರಿ ನಮ್ಮ ಮನೆಯವರು. ಏನು ಹೇಳಿದ್ನಿ, ಇನ್ನೇನು ಬೀನ್ಸ್ ಪಲ್ಯ ಮಾಡ್ತಿದ್ರೆ ನಾ ಮಾಡೋದೇ ಇಲ್ಲ, ನೀವೇ ಮಾಡಾಕತ್ರಿ. ಇಷ್ಟು ಸೂಪರ್ ಆಗೈತಿ ಅಂದ್ರೆ ರೀ. ಹ್ಞೂ ಟೇಸ್ಟ್ ಮಾತ್ರ ಈ ಕಡೆ ಎಳಕುನಲ್ಲ, ಈ ಕಡೆ ದಮ್ಮುನಲ್ಲ ಬೀನ್ಸ್. ಆ ಥರ ಬೀನ್ಸ್ ತಿಂದಿದ್ದೆ ರೀ. ಒಂಥರ ಹೋಟೆಲ್ ಸ್ಟೈಲ್ ಪಲ್ಯ ಆಗೈತಿ. ಅವ್ರದ್ದೊಂಥರ ಕೈ ಟೇಸ್ಟ್ ರುಚಿನೇ ಬೇರೆ ರೀ ಅವ್ರದ್ದು. ಹ್ಞೂ ಬರೀ ಪಲ್ಯ ತಿನ್ಬೇಕನ್ಸತ್ತೆ.
ಬ್ಯಾಳೆ ಹ್ಮ್ ಬ್ಯಾಳೆ ಸಾರು ಮಾಡ್ತಾರೆ, ಅದಕ್ಕೆ ಮೆಣಸಿನ್ಕಾಯಿ ಹಾಕ್ತಾರೆ, ಖಾರ ಹಾಕ್ತಾರ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅದೊಂಥರ ಟೇಸ್ಟ್ ಬೇರೆ ಆಗುತ್ತೆ. ಅವ್ರ ಕೈಯಲ್ಲಿ ಹಾಗಲಕಾಯಿ ಪಲ್ಯ ಒಂದು ತಿಂದಿಲ್ರಿ ನಾನು. ನನ್ನ ಎಂಗೇಜ್ಮೆಂಟ್ ಆದಾಗ ಒಂದ್ ದಿನ ಅಡಿಗೆ ಮಾಡಿ ಚಪಾತಿ, ಹಾಗಲಕಾಯಿ ಪಲ್ಯ, ತತ್ತಿ ಫ್ರೈ ಅಂತೇಳಿ ಒಂದಿನ ವಿಡಿಯೋ ಮಾಡಿ ಕಳ್ಸಿದ್ರು, ನೆನಪೈತಿ? ಚಪಾತಿ ಮಾಡೋ ಸಮೇತ ವಿಡಿಯೋ ಮಾಡಿ ಕಳ್ಸಿದ್ರು. ಅದು ಹಾಗಲಕಾಯಿ ಪಲ್ಯ ಯಾವಾಗ ತಿನ್ಲಿ ನಾನು ನನಗೆ ಅನಿಸ್ತಿತ್ತು. ನೋಡೋಣ್ರಿ ಎಂದು ಮಾಡ್ಕೊಡ್ತಾರೆ. ಬಾಯ್. ಊಟ ಮಾಡ್ತಿದ್ರು, ನಾ ಊಟ ಮಾಡಿದ್ರೆ ಅವ್ರು ಊಟ ಮಾಡ್ತಾರ. ಊಟ ಮಾಡಿ ಮತ್ತೆ ಸಿಗ್ತೀನಿ ಅಂತ. ಬಾಯ್. ಈಗ ಅಪ್ಪು ನಾ ವಿಡಿಯೋ. ಹಾಯ್ ಫ್ರೆಂಡ್ಸ, ಬರ್ರಿ ಊಟ ಮಾಡತ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿ. ಹೊಟ್ಟೆ ಹೆಂಗೆ ಹಸಿತಂದ್ರ ಮಧ್ಯಾಹ್ನ ಊಟ ಚಲೋ ಆಗಿಲ್ಲೋ, ಅಲ್ಲಿ ಹೋಗಿದ್ದು ಟಯರ್ಡ್ ಆಗಿನೋ, ಇವ್ರನ್ನ ಒದ್ರಾಡ್ ಚೀರಾಡಿ ಅಲ್ಲಿ ಶ್ರೀ ಸಂಬಂಧ ಹಂಗೆ ಸುಸ್ತಾಗೇನೋ ಗೊತ್ತಿಲ್ಲ, ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸ್ತಿತ್ತು. ಎಂಟೂವರೆಗೆ ಬರೋಣ ಬರೋಣ ಸೀದಾ ಅರ್ಬಿ ಚೇಂಜ್ ಮಾಡ್ಕಿಸಿ ರೊಟ್ಟಿ ಮಾಡಿದ್ದೆ ರೀ. ಆಮೇಲೆ ಓಂಕಾರಗ ಶ್ರೀಗೆ ಇಬ್ರಿಗೆ ನಾವು ಊಟ ಮಾಡಿಸಿ ಕಡೆಕಾದ್ನಿ. ಈಗ ಪಲ್ಯ ಒಂದು ಮಾಡತ್ತಿದ್ದು ಮುಂಚೆ ಮುಂಚೆನೆ ಮಾಡ್ತಿದ್ವಿ. ನಮ್ಮ ಮನೆಯವ್ರು ಒಮ್ಮೆ ಸಡನ್ಲಿ ಬಂದ್ರಲ್ಲ, ಊಟಿನೂ ಇಲ್ಲ ಅವತ್ತ ಹೋಗುನ್ ಹೊರಗಡೆ ಅಂತೇಳಿ. ಆಯ್ತು ಸರ್ ಅನ್ಕೊಂಡು ರೆಡಿ ಆದಿರಿ, ಹೋಗಿ ಒಂಚೂರು ಶಾಪಿಂಗ್ ಮಾಡ್ಕೊಂಬಂದ್ವಿ. ಬೀನ್ಸ್ ಪಲ್ಯ ಮಾಡ್ಯಾರಿ ನಮ್ಮ ಮನೆಯವರು. ಏನು ಹೇಳಿದ್ನಿ, ಇನ್ನೇನು ಬೀನ್ಸ್ ಪಲ್ಯ ಮಾಡ್ತಿದ್ರೆ ನಾ ಮಾಡೋದೇ ಇಲ್ಲ, ನೀವೇ ಮಾಡಾಕತ್ರಿ. ಇಷ್ಟು ಸೂಪರ್ ಆಗೈತಿ ಅಂದ್ರೆ ಹ್ಞೂ ಟೇಸ್ಟ್ ಮಾತ್ರ ಈ ಕಡೆ ಎಳಕುನಲ್ಲ, ಈ ಕಡೆ ದಮ್ಮುನಲ್ಲ ಬೀನ್ಸ್. ಆ ಥರ ಬೀನ್ಸ್ ತಿಂದಿದ್ದೆ ರೀ. ಒಂಥರ ಹೋಟೆಲ್ ಸ್ಟೈಲ್ ಪಲ್ಯ ಆಗೈತಿ. ಅವ್ರದ್ದೊಂಥರ ಕೈ ಟೇಸ್ಟ್ ರುಚಿನೇ ಬೇರೆ ರೀ ಅವ್ರದ್ದು. ಹ್ಞೂ ಬರೀ ಪಲ್ಯ ತಿನ್ಬೇಕನ್ಸತ್ತೆ. ಬ್ಯಾಳೆ ಹ್ಮ್ ಬ್ಯಾಳೆ ಸಾರು ಮಾಡ್ತಾರೆ, ಅದಕ್ಕೆ ಮೆಣಸಿನ್ಕಾಯಿ ಹಾಕ್ತಾರೆ, ಖಾರ ಹಾಕ್ತಾರ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅದೊಂಥರ ಟೇಸ್ಟ್ ಬೇರೆ ಆಗುತ್ತೆ. ಅವ್ರ ಕೈಯಲ್ಲಿ ಹಾಗಲಕಾಯಿ ಪಲ್ಯ ಒಂದು ತಿಂದಿಲ್ರಿ ನಾನು. ನನ್ನ ಎಂಗೇಜ್ಮೆಂಟ್ ಆದಾಗ ಒಂದ್ ದಿನ ಅಡಿಗೆ ಮಾಡಿ ಚಪಾತಿ, ಹಾಗಲಕಾಯಿ ಪಲ್ಯ, ತತ್ತಿ ಫ್ರೈ ಅಂತೇಳಿ ಒಂದಿನ ವಿಡಿಯೋ ಮಾಡಿ ಕಳ್ಸಿದ್ರು, ನೆನಪೈತಿ? ಚಪಾತಿ ಮಾಡೋ ಸಮೇತ ವಿಡಿಯೋ ಮಾಡಿ ಕಳ್ಸಿದ್ರು. ಅದು ಹಾಗಲಕಾಯಿ ಪಲ್ಯ ಯಾವಾಗ ತಿನ್ಲಿ ನಾನು ನನಗೆ ಅನಿಸ್ತಿತ್ತು. ನೋಡೋಣ್ರಿ ಎಂದು ಮಾಡ್ಕೊಡ್ತಾರೆ. ಬಾಯ್. ಊಟ ಮಾಡ್ತಿದ್ರು, ನಾ ಊಟ ಮಾಡಿದ್ರೆ ಅವ್ರು ಊಟ ಮಾಡ್ತಾರ. ಊಟ ಮಾಡಿ ಮತ್ತೆ ಸಿಗ್ತೀನಿ ಅಂತ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಕತ್ತೀನಿ. ಈ ಚೀಟಿ ಒಳಗೆ ಏನದ ಅಂಥೇಳಿ ನಿಮಗೆ ತೆಗೆದು ತೋರಿಸ್ತೀನಿ. ಬೇಜಾರಾಯ್ತು ರೀ ಈ ಸದ್ ನನಗೆ. ಯಾಕಂತಂದ್ರೆ ನಮ್ಮ ಶ್ರೀದ ಮುರು ನೋಡ್ರಿ, ಮೊನ್ನೆ ಒಂದು ಮುತ್ತು ಅದೆಲ್ಲ ಬಿಚ್ಚಿತ್ತು ಅಂತ ಹೇಳಿದ್ನಿ. ಇದು ಒಂದು ಕೂಡ ಇನ್ನೇ ಈಗ ತೆಲುಗುಂಬಿನ ಕವರಿಗೆ ಸಿಕ್ಕೊಂಡಿತ್ತು. ಮಮ್ಮಿ ಅಂತ ಅಳಕತ್ತ ಬಿಡಿಸ್ತೀನಿ ಅನ್ನೋಷ್ಟೊತ್ತಿಗೆ ಹ್ಞೂ ಕಳ್ಕೊಂಬಿಟ್ಟರಿ. ಇದು ನೋಡ್ರಿ, ಎಲ್ಲ ದರ್ಸಿಲೇನೆ ಸಿಕ್ಕೈತಿ. ಇದು ಕಟ್ಟಾಯಿತು, ನಾನೇ ತೆಗೆದ್ಬಿಟ್ನಿ. ಈಗ ಕೈಲೇ ಇದನ್ನು ಸುತ್ತಿ ಸುತ್ತಿ ಇದನ್ನು ತೆಗೆದು ಮಾಡಿಕೇಸಿ ಇಷ್ಟು ನೋಡ್ರಿ, ಮೂರು ತುಕಡಿ ಆಗೈತಿ ಇದು.
ಎಷ್ಟು ಮೂರು ತುಕಡಿ ಆಗೈತಿ ಇದು. ಈ ಥರ ಆಗಿದ್ದು ನೋಡಿ ಗೊತ್ತಾತ್ರಿ ನನಗೆ. ನಂಗೆ ಮೊನ್ನೆ ಕಟ್ಟಾಗಿ ಬಿದ್ದಂಥ ಮುರುವಿನ ಮುತ್ತಿನೊಳಗೆ ಪೂರ್ತಿ ಸಿಕ್ಕಿಲ್ಲ, ಚೂರು ಎಲ್ಲೇ ಬಿದ್ದೈತಂತನ ಅರ್ಥ ರೀ. ಅದು ಎಲ್ಲಿ ಬಿದ್ದೈತೆ ಅಂತೇಳಿ ಗೊತ್ತಿಲ್ಲ, ಏನು ಮುರುವಿನಾಗ ಐತೆ ಅನ್ನೋದೂ ಗೊತ್ತಿಲ್ಲ. ನೋಡ್ತೇನೆ ನಾಳೆಗೆ, ಸದ್ಯಕ್ಕೆ ಮುಕ್ಕೊಂದಾನ, ಹಂಗಾಗಿ ಅದನ್ನು ನಾಳೆ ಚೆಕ್ ಮಾಡ್ತೀನಿ, ತೆಗೆದಿಡ್ತೇನೆ ರೀ. ನಾಳೆಗೆ ಏನೈತಿ ಅದನ್ನು ಅದನ್ನು ಕೂಡಿಸಿ ಒಳಗೆ ಇಟ್ಬಿಡ್ತೀನಿ. ವಿಶಾಲ್ ಮೆಗಾ ಮಾರ್ಟ್ನಾಗ ಏನು ತಗೊಂಬಂದೀನಿ ಅಂತಂದ್ರೆ, ಅದು ನಂಗೆ ಶಾಪಿಂಗ್ ಮಾಡಕ್ಕೆ ಭಾಳ ಇಷ್ಟ ರೀ ವಿಶಾಲ್ ಮೆಗಾ ಮಾರ್ಟ್ ಒಳಗೆ. ಇದ್ದವು ನಾಲ್ಕು ನಾಲ್ಕು ಬಾಲ ನೂರು ರೂಪಾಯಿಗೆ ತೋರಿಸಿದ್ನಲ್ಲ ನಿಮಗೆ ರೇಟ್, ಅಂದ್ರೆ ಒಂದು ರೂಪಾಯಿ ಕಮ್ಮಿ ನೂರು ರೂಪಾಯಿ. ಇದು ನಾಲ್ಕು ಬಾಲ್ ಇದ್ದು ತೊಗೊಂಡಿನಿ. ಎರಡು ಬಾಲ ನಮ್ಮ ಓಂಕಾರ್ಗೊಂದು ಸಿರಿಗೊಂದು ಆಗುತ್ತೆ, ಇನ್ನೆರಡು ಬಾಲು ಊರಿಗೆ ಒಯ್ದ್ರಾತು ಅಂದ್ಕೊಂಡು. ನನ್ನ ಫೇವ್ರೇಟ್ ಜಾಗ ರೀ ಅದು ವಿಶಾಲ್ ಮೆಗಾ ಮಾರ್ಟ್, ಶಾಪಿಂಗ್ ಮಾಡಕ್ಕೆ ಭಾಳ ಚಂದ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಇವು ತಂತಿದ್ದು ನಂಗೆ ಮೇನ್ ಬೇಕಿತ್ತು ಬಾಂಡೆ ತಿಕ್ಕಾಕ. ಕುಲ್ಲ ಹದಿನೈದು ರೂಪಾಯಿಗೆ ಒಂದು ಅದಾವು, ಇದು ಮೂವತ್ತು ರೂಪಾಯಿ ರೀ. ಇಲ್ಲಿ ನೋಡ್ರಿ ಕಾಣುತ್ತೆ, ಮೂವತ್ತು ಮೂವತ್ತು ರೂಪಾಯಿಗೆ ಒಂದು ಪ್ಯಾಕ್ ಪೂರ ರೀ. ಮತ್ತೇನು ತಂದೀವಂದ್ರೆ ಇಂಥವು ಐದು ಬಿಸ್ಕಿಟ್ ಪುಡ್ಕ ತೊಗೊಂಬಂದೀವಿ ರೀ. ನೂರು ರೂಪಾಯಿಗೆ ಐದು, ಇಪ್ಪತ್ತೈದು ರೂಪಾಯಿಗೆ ಒಂದು ಇರ್ತಾವೆ ರೀ. ಇಲ್ಲಿ ನೋಡ್ರಿ, ಇಪ್ಪತ್ತೈದು ರೂಪಾಯಿಗೆ ಒಂದು ಇರ್ತಾವು. ಐದು ತೊಗೊಂಡಂದ್ರೆ ನೂರು ರೂಪಾಯಿ. ಎಷ್ಟೊಂದಿನ ಆಗ್ತಾವ್ರಿ ಇವು ಚಾದೊಳಗೆ. ಮತ್ತೆರಡು ಟಿ ಶರ್ಟ್ ತೊಗೊಂಬಂದೇನಿ ರೀ. ಇದು ಮಲ್ಲಪ್ಪಗೊಂದು, ಇದು ಮಲ್ಲಪ್ಪಗಂತೇಳಿ ತೊಗೊಂಡಿರೋದಂತೈತಿ. ಕ್ವಾಲಿಟಿನೂ ಚಂದ ರೀ. ನೋಡ್ರಿ, ಈ ಥರ ಪ್ರಿಂಟ್ ಅಲ್ಲ, ಒಂಥರ ಇದ್ರದ್ರಿ ಇದು, ಶೈನಿಂಗ್ ಇರುತ್ತಲ್ರಿ ಮೆತ್ತಗೆ, ಆ ಥರ. ಕಮ್ಮಿ ರೀ, ಎಷ್ಟಂದ್ರೆ ನೈಂಟಿ ನೈನ್ ರುಪೀಸ್. ಸಣ್ಣ ಹುಡುಗರ್ದಾದ್ರಿ ಇದು. ಮಲ್ಲಪ್ಪದ ಮಲ್ಲಪ್ಪಗೆ ಅಂತೇಳಿ ತೊಗೊಂಡಿದ್ದು. ಇದು ಒಂದು ಪಜ್ಜಾಗ ಮಲ್ಲಪ್ಪಗ ತೊಗೊಳೋದಿತ್ತು ರೀ. ಅದ್ರ ಕಲರ್ ಅಷ್ಟು ಚಂದ ಇದ್ದಿಲ್ಲ ಅದ್ರೊಳಗೆ. ಯಾಕಂದ್ರೆ ವೈಟ್ ಇಲ್ಲಾಂದ್ರೆ ಲೈಟ್ ಕಲರ್ ಒಳಗೆ ಜಾಸ್ತಿ ಇದ್ವು, ಅವಾಗ ಲೈಟ್ ಕಲರ್ ಆಗಬಾರ್ದು, ಹೊಲಸು ಮಾಡ್ಕೋತಾನವ. ಇದು ಒಂದು ನಾನು ಇಷ್ಟಪಟ್ಟು ಪಜ್ಜಾಗ ಅಂತೇಳಿ ತೊಗೊಂಡೀನಿ ರೀ. ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬರ್ಲಿಕ್ಕಂದ್ರೆ ಒಂದು ವೇಳೆ ಎರಡು ಮಲ್ಲಪ್ಪಗೆ ಆಗ್ತಾವ್ರಿ. ಎಲ್ಲಿಟ್ಟು ತೋರಿಸ್ತೀನಿ ತಡ್ರಿಪ್ಪ, ಕಾಲು ಒಂದು ಸಿಕ್ಕಾಪಟ್ಟೆ ನೋವು ಆಗಕತ್ತವ್ರಿ. ಇದು ನಮ್ಮ ಶ್ರೀಗೆ ಹೇಳ ನಮ್ಮ ಶ್ರೀಗೆ ಅಂತೇಳಿ ನಾನು ತೊಗೊಂಡಿರೋವಂಥದ್ದು ಐತ್ರಿ. ನಂಗೆ ಭಾಳ ಇಷ್ಟ ರೀ ಇದು, ನನ್ನ ಫೇವ್ರೆಟ್ ಟಿ ಶರ್ಟ್ ಅಂತೇಳಿ. ಅಲ್ಲಿ ಹೋದ ತಕ್ಷಣನೇ ಇವೇನು ಮೊನ್ನೆ ನಿನ್ನೆ ತರ್ಸಿದ್ನಿ ನಾನು, ಅದ್ರಕಿನ್ನ ಅದ್ರೊಳಗೆ ಇದೇ ಥರ ಟಿ ಶರ್ಟ್ ನೋಡತ್ತಿದ್ನಿ. ಈ ಥರ ಒಂದು ಸಿಂಗಲ್ ತೊಗೊಂಡ್ರೆ ನಾಲ್ಕುನೂರು ಈ ಥರ ಐತಿ. ಮತ್ತು ಅರ್ಬಿ ಹಿಂಗೆ ಬರ್ತಿತ್ತೋ ಏನೋ ಗೊತ್ತಿಲ್ಲ ಆನ್ಲೈನ್ದೊಳಗೆ. ಇದು ನನ್ನ ಸೆಟ್ಟಿಂಗ್ ನೋಡಿ, ಮಾಪ್ ನೋಡಿ ಕರೆಕ್ಟಾಗಿ ಸ್ಟ್ರೆಚಬಲ್ ಇರೋವಂಥದ್ದು ತೊಗೊಂಡಿನಿ. ಚೂರು ದೊಡ್ಡದಾಗುತ್ತೆ, ದೊಡ್ಡದಾಗುತ್ತೆ ಅಂದರೂ ಕೂಡ ಇದು ಲೆಂತಿಗೆ ಕಮ್ಮಿ ಐತ್ರಿ. ಮೈ ಒಳಗೆ ಲೂಸ್ ಆಗುತ್ತಂದ್ರೂ ಲೆಂತಿಗೆ ಕಮ್ಮಿ ಐತಿ. ಮೈ ಒಳಗೆ ಲೂಸ್ ಆಗಿ ಲೆಂತಿಗೂ ಜಾಸ್ತಿ ಇತ್ತಂದ್ರೆ ಅವು ಏನೋ ಇದನ್ನ ದಾಟಿ ತಳಗೆ ಬಂದ್ರೆ ಚಂದ ಅನ್ಸಂಗಿಲ್ಲ ರೀ ನೋಡಾಕ. ಇದು ಅಷ್ಟು ತಳಗಿಲ್ಲಲ್ಲ, ಭಾಳ ಚಂದ ಅನ್ಸುತ್ತೆ. ನಮ್ಮ ಶ್ರೀದುನು ಹಾಕೊಂಡು ನೋಡನ್ರಿ. ಈಗ ಹಾಕೊಂಡು ತೋರಿಸ್ಬಾರಪ್ಪ ಅಂತಂದು ಬರ್ಲಿಲ್ಲ ರೀ ನಮ್ಮ ಶ್ರೀ. ಇದಕ್ಕೆ ಎಷ್ಟು ಅಂತಂದ್ರೆ ಇದು ಒಂದಕ್ಕೆ ರೀ ಸಿಂಗಲ್ ಒಂದುನೂರ ನಲ್ವತ್ತೊಂಬತ್ತು ರೂಪಾಯಿ ರೀ. ಟಿ ಶರ್ಟ್ ಎರಡು ತೊಗೊಳೋದಿತ್ತ, ನಾ ಎರಡು ತೊಗೊಳಕತ್ತಿದ್ದೆ. ಅದೇ ಟೈಮ್ದಾಗ ಮಮ್ಮಿ ಫೋನ್ ಮಾಡಿದ್ಲ, ಯವ್ವ ನಾಳೆ ಬರ್ತಡೇಗೆ ಬರ್ತೀವಿ ನಾವು, ಅಂಗಿ ತೊಗೊಂಬರ್ತೀವಿ, ಎಂಥದ್ದು ಹೇಳ್ತಿ ಅಂಥದ್ದು ಅಂಗಿ ತೊಗೊಂಬರ್ತೀವಿ, ಸುಮ್ಮನೆ ಹುಡುಗರಿಗೆ ಎದಕ್ಕೆ ಹ್ಞೂ ಅಂತ ಅರ್ಬಿ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ ಅಂತೇಳಿ ನಮ್ಮ ಮಮ್ಮಿ ಅನ್ನಕತ್ಲು. ಆಯ್ತು ಸರಿ ಅಂದ್ಕೊಂಡು ಇದನ್ನು ಮಾಡಿದೆ ರೀ. ಇದು ನಮ್ಮ ಶ್ರೀನಿಧಿಗೋಸ್ಕರ ತೊಗೊಂಡಿರೋಂಥದ್ದು. ಆಕಿ ಇನ್ನೂ ನಾಜೂಕ್ ಅದಾಳ್ರಿ ನಮ್ಮ ಶ್ರೀ ಶ್ರೀನಿಧಿ. ಹೆಂಗಂತಂದ್ರೆ ಇವಾಗ ಒಂದು ಒಂದು ವರ್ಷದ ಮಗು ನೋಡಕ್ಕೆ ಒಂದು ಎಂಟು ತಿಂಗಳ ಮಗು ಆ ಥರ. ಹೈಟಿಗೂ ಕಮ್ಮಿ ಅದಾಳ, ವೇಟಿಗೂ ಜಾಸ್ತಿ ಇಲ್ಲ. ಮತ್ತು ಆಕೆ ಎಷ್ಟು ಆರಾಮಾಗಿ ಹುಷಾರಾಗಿದ್ದಿದ್ದು ದೊಡ್ಡ ಆಗದ್ರಿ. ಹಾಗಾಗಿ ಆಗದ್ರಿ ಹಾಗಾಗಿ ಆಕಿಗೆ ಈ ಥರ ಒಂದು ಸಾಕ್ಸ್ನು ಆಗ್ಬೇಕು, ನೋಡಕ್ಕೆ ಬೂಟುನು ಆಗ್ಬೇಕು. ಶ್ರೀ ಫಸ್ಟ್ ಟೈಮ್ ತೊಗೊಂಡಿದ್ವಿ ನೋಡ್ರಿ ನಾವು ಆ ಟೈಪ ಶ್ರೀನಿಧಿಗೆ ತೊಗೊಂಡು. ನಾನು ಇದ್ರೊಳಗೆ ಪಿಂಕ್ ಕಲರ್ ನೋಡಿದ್ನಿ, ಡ್ರೆಸ್ ಮ್ಯಾಚ್ ಆಗುತ್ತೆ ಅಂತೇಳಿ ರೆಡ್ ಕಲರ್ ಸಿಕ್ತು ತೊಗೊಂಬಂದೆ. ನಾನು ತೊಗೊಳ ಮೊನ್ನೆ ನೋಡಿ ಬಂದಿದ್ನಲ್ಲ ಅಂಥವು ತೊಗೊಳಕ್ಕೆ ನಾನು ಹೋಗಿದ್ನಿ, ಅವು ನನಗೆ ಸಿಗ್ಲಿಲ್ಲ ರೀ. ನಾನೇನು ನೋಡಿದ್ನಲ್ಲ ಅವು ನನಗೆ ಸಿಗಲಿಲ್ಲ. ಉಳ್ದವು ಏನಿಲ್ಲ ರೀ. ಬಾಂಡೆ ತಿಕ್ಕು ಸಾಬೂನ ಇದ್ದಿದ್ದಿಲ್ಲ, ಅವ್ನು ತೊಗೊಂಡಿನಿ. ಸದ್ಯಕ್ಕೆ ಇವನ್ನೆಲ್ಲ ಇದ್ರಾಗ ಇಟ್ಟು ಬಿಡ್ತೀನಿ ರೀ. ಒಳ್ಳೆ ಇಬ್ಬರು ಮಲ್ಕೊಂಡಾರ, ಹಾಗಾಗಿ ಒಳ್ಳೆ ಇದೇ ಥರ ಪ್ಯಾಕ್ ಮಾಡಿ ಇಟ್ಟು ಬಿಡ್ತೀನಿ. ಇಲ್ಲೇ ಮ್ಯಾಗ ಹಾಕ್ತೀನಿ ಸದ್ಯಕ್ಕೆ. ಇಲ್ಲಿ ಅದಾವಲ್ಲ ಅಂತೇಳಿ ಡೌಟ್ ರೀ ನನಗೂ. ಮತ್ತು ಕಡಿಬಾರ್ದು ಕಡ್ದು ಒಂದು ಡ್ರೆಸ್ ಎಲ್ಲ ಹಾಳಾಕ್ಕವು. ಮೊನ್ನೆ ಗಾಳಿಗೆ ಏನು ಬ ಬೈಕಿನಾಗ ಹೋಗಿ ಬಂದೀನಿ ರೀ, ಎಲ್ಲ ತುಟ್ಟಿ ಒಂಥರ ಬಿರ್ರನ್ ಬಿದ್ದಂಗಾಗಿ ಒಡ್ದಂಗೆ ಆಗ್ಬಿಟ್ಟವ್ರಿ. ಏನಾರ ಒಂಚೂರು ಸ್ತ್ರೀ ಮಾಡೋಣ ಮಾಡಿ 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 ಅದು ಮತ್ತಿಟ್ಟು ಒಂಥರ ಕಟ್ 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 ಆದಂಗೆ ಆಗೈತೆ ತುಟ್ಟಿ. ವ್ಯಾಸ್ಲಿನ್ ನೋಡಿದ್ನಿ ನಾನು ವಿಶಾಲ್ ಮೆಗಾ ಮಾರ್ಟ್ನಾಗ, ನಂಗೆ ಸಿಗಲಿಲ್ಲ. ಅದು ಬೇರೆ ಕಡೆ ಇದ್ರೊಳಗೆ ಹೋದ್ರೆ ಸಿಕ್ತಿತ್ತು, ಅಷ್ಟು ಟೈಮ್ ಇದ್ದಿದ್ದಿಲ್ಲ, ಪೆನ್ಸ್ ಪೇಸೆನ್ಸ್. ಯಾಕಂದ್ರೆ ಹುಡುಗರ ಜೊತೆಗೆ ಆಗಂಗಿಲ್ಲರಿಪ್ಪ. ಓ ಈ ಕಡೆ ಹೋಗೋದು ಆ ಕಡೆ ಹೋಗೋದು ಹಿಂಗೇನಾರ ಮಾಡಕತ್ರ ಹೆಂಗಂದ್ರೆ ಗೊತ್ತೇ ಆಗಂಗಿಲ್ಲ ರೀ. ಹೊರಗಡೆ ಬಿಡಂಗಿಲ್ಲ ಹುಡುಗರ, ಸೆಕ್ಯೂರಿಟಿ ಇರ್ತಾರ ಅಂದ್ರೆ ನಮಗೆ ಹುಡ್ಕ್ಯಾಡಕತ್ತಂಗೆ ಆಗತ್ ಆಗ್ಬಿಡತ್ರಿ. ಒಂಚೂರು ಹಿಂದೆ ಮುಂದೆ ಆದ್ನು ಹೇಳಕ್ಕೆ ಬರಲ್ರಿ. ಬಟ್ಟೆ ಒಳಗೆ ಬಿದ್ನು, ಎಲ್ಲಾದರೂ ರೂಮ್ ಅರ್ಬಿ ಎಕ್ಸ್ಚೇಂಜ್ ಮಾಡ್ಕೋತಾರಲ್ಲ ಅಲ್ಲಿ ಹೋದ್ನು, ಟ್ರಯಲ್ ರೂಮಿಗೆ ಹೋದ್ನು, ಬಾತ್ರೂಮಿಗೆ ಹೋದ್ನು, ಒಳಗೆ ಚಿಲ್ಕ ಹಾಕೊಂಡ್ನು, ಅದೆಲ್ಲ ಯಾಕೆ ರಗಳೆ ಬಾ ಅಂತೇಳಿ ನೋಡೋದು ಹಿಡಿಯೋದು ನೋಡೋದು ಹಿಡಿಯೋದು, ನೋಡಿ ನೋಡೋದಾಗ ಎಷ್ಟು ಓಡಾಡ್ತಾನಂತೇಳಿ.
ಹಂಗಾಗಿ ಎಲ್ಲರ ಅಂಗಡಿಯಾಗ ಸಿಕ್ಕಲ್ಲಿ ತೊಗೊಂಡು ಬರ್ರಿ ಅಂದ್ಕೊಂಡು ಬಂದ್ಬಿಟ್ವಿ. ಸೀದಾ ಮನೆಗೆ ಓಂಕಾರ ಗಾಡ್ಯಾಗ ನಿಂದ್ರವಲ್ರಿ, ವೈ ವೈ ಚೀರಾಕತ್ತಾನ. ನಾವು ನಿದ್ದೆ ಬಂತು ಅವನ್ ನೆಲದ ಮ್ಯಾಗ ಮುಕ್ಕೋಬೇಕ್ರಿ, ಮೈ ಮ್ಯಾಗ ಮುಕ್ಕೊಳಂಗಿಲ್ಲ. ಎಲ್ಲರ ಗಾಡಿ ಮ್ಯಾಗ ಹೋಗಲ್ ನಿದ್ದೆ ಹತ್ತಿತ್ತು ಮುಕ್ಕೊಂದ್ರ ಮುಕ್ಕೋತಾನ. ಈ ಇಟ್ರ ಮಿಟ್ರಾಗದು ಅದು ಇದು ಅಂಥೇಳಿ ಹುಡುಗ ಮಲ್ಕೊಳಕ್ ನೋಡಲಿಲ್ಲ. ಸೀದಾ ಬಂದ್ಬಿಟ್ಟಿರಿ. ಇವತ್ತು ಕಟಿಂಗ್ ಮಾಡ್ಸೋದೊಂದಿತ್ತು, ಅವ್ರಿಗೆ ಮಾಡ್ಸೋದಾಗ್ಲಿಲ್ಲ. ನೋಡು ಹೆಂಗೆ ಮಾಡಿಸ್ತಾರ ಅಂತೇಳಿ ಕೇಸಿ. ಓಕೆ ರೀ, ಸದ್ಯಕ್ಕೆ ಇವತ್ತಿನ ವ್ಲಾಗ್ ಅಂತ ಇಷ್ಟಿತ್ತು. ದಯವಿಟ್ಟು ನನ್ನ ಬ್ಯಾಗ್ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೋದನ್ ಬಿಟ್ರೆ ಜಾಸ್ತಿ ನಾನೇನು ಹೇಳಕ್ಕೆ ಇಷ್ಟಪಡೋಂಗಿಲ್ಲ. ಮತ್ತೆ ನಾಳೆ ಬಿಡೋದಕ್ಕೆ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ.